ಅಣ್ಣ ಅಲ್ಲೊಂದು ಬ್ಯಾ ಇದು
ಮುಟ್ಬೇಡಿ ಹೂವುಗಳು, ಮುಂದೆ ಹೋಗಿ ಜಾಗ ಬಿಡಿ.
ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ನೋಡಿ, ಇವತ್ತು ವೈಕುಂಠ ಏಕಾದಶಿ ಭಾಳ ವಿಶೇಷವಾದ ದಿನ. ಶ್ರೀ ವಿಷ್ಣುವು ಮುರಾರಿ ಎಂಬ ರಾಕ್ಷಸನ ಸಂಹಾರ ಮಾಡಿ ತನ್ನ ಏಕಾದಶದ ಏಕಾದಶ ಶಸ್ತ್ರಾಸ್ತ್ರದಿಂದ ಸಂಹಾರ ಮಾಡಿ ಸಂಹಾರ ಮಾಡಿದಂಥ ದಿನ. ಹಾಗೆ ಮಹಾ ಭೀಷ್ಮರು ವಿಷ್ಣು ಸಹಸ್ರನಾಮವನ್ನು ಉಪದೇಶಿಸಿದಂಥ ದಿನ. ಹಾಗೂ ಇದನ್ನು ಮುಕ್ಕೋಟಿ ದ್ವಾದಶಿ ಅಂತ ಕೂಡ ಕರೀತಾರೆ. ಹಿಂದಿನ ದಿವಸ ಶ್ರೀಹರಿ ತನ್ನ ಭಕ್ತರನ್ನು ಹಾಗೂ ಮುಕ್ಕೋಟಿ ದೇವತೆಗಳ ದರ್ಶನ ಕೊಡೋದಕ್ಕೆ ತನ್ನ ಯೋಗ್ಯ ನಿಗ್ರೆ ಯೋಗ್ಯ ನಿದ್ರೆಯಿಂದ ಎದ್ದು ತಮ್ಮ ಎಲ್ಲರಿಗೂ ದರ್ಶನ ಕೊಡೋಕ್ಕೆ ಇಂದಿನ ದಿವಸ ಧರೆಗೆ ಬಂದಿರುತ್ತಾನೆ ತನ್ನ ಲ ಪತ್ನಿ ಲಕ್ಷ್ಮೀ ಸಮೇತವಾಗಿ. ಇಂದಿನ ದಿವಸ ಯಾರು ಶ್ರೀಮನ್ನಾರಾಯಣ ಪಾದ ದರ್ಶನವನ್ನು ಮಾಡ್ತಾರೋ ಅಂಥವರಿಗೆ ಭಗವಂತನಿಗೆ ಸರ್ವ ಸಮಸ್ತ ಅಂತ ಸ್ವರ್ಗಲೋಕ ಪ್ರಾ ಸರ್ವ ಜನಗಳಿಗೆ ಸ್ವರ್ಗಲೋಕ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಪ್ರತೀತಿ ಇದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಈ ಶುಭ ಸಂದರ್ಭದಲ್ಲಿ ಶ್ರೀ ಮಾ ವಿಷ್ಣುವಿನ ದರ್ಶನವನ್ನು ಮಾಡೋದು ಮಾಡುವಂತ ಮಾಡಿ ಅವರ ಪುಣ್ಯ ಫಲವನ್ನು ಪಡಿಬೇಕಂತ ಕೇಳ್ಕೊಳ್ತೀವಿ. ಹಾಗೆ ವಿಶೇಷವಾಗಿ ಈ ಹಂಪಿ ನಗರದಲ್ಲಿ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಸಹಸ್ರಾರು ಭಕ್ತಾದಿಗಳು ಬೆಳಗ್ಗೆಯಿಂದ ದರ್ಶನ ಪಡೀತಾ ಇದ್ದಾರೆ. ಎಲ್ಲರ ಭಕ್ತಾದಿಗಳು ಪ್ರಸಾದ ವಿನಿಯೋಗ ಹಾಗೂ ಎಲ್ಲ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಎಲ್ಲ ಪಠಣೆಗಳು ನಡೀತಾ ಇದೆ. ಹಾಗಾಗಿ ಈ ದಿನ ಭಾಳ ವಿಶೇಷವಾಗಿರುತ್ತೆ. ಹರಿ ಓಂ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ವೆಂಕಟಾರ ಸಂಸ್ಥಾನಾಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ನಮೋ ದೇವೋ ನ ಭೂತೋ ನ ಭವಿಷ್ಯತೆ. ಎಂದಿನಂತೆ ಪ್ರತಿ ವರ್ಷವೂ ಸಹ ಬರ್ತಕ್ಕಂತಹ ಈ ಒಂದು ಪುಷ್ಯಮಾಸ ಪುಷ್ಯಮಾಸದ ಒಂದು ದಶಮಿಯ ದಿವಸ, ವಯ ದಶಮಿ ಕಳೆದ ನಂತರ ಏಕಾದಶಿ ಬರ್ತಕ್ಕಂತಹ ದಿವಸ ವೈಕುಂಠ ಏಕಾದಶಿ. ಅಂದರೆ ಏನು, ಪ್ರತಿ ಮಾಸದಲ್ಲಿಯೂ ಸಹ ಒಂದೊಂದು ಏಕಾದಶಿ ಬರುತ್ತೆ. ಆ ಒಂದೊಂದು ಏಕಾದಶಿಗೂ ಸಹ ಅದರದ್ದೇ ಆದಂಥ ಒಂದೊಂದು ಮಹತ್ವಗಳಿರುತ್ತೆ. ಒಂದು ಮೋಹಿನಿ ಏಕಾದಶಿ, ನಿರ್ಜಲ ಏಕಾದಶಿ, ಹಾಗೆ ಸುಮಾರು ಹನ್ನೆರಡು ಮಾಸಗಳಲ್ಲೂ ಸಹ ಹನ್ನೆರಡು ಥರವಾದಂತಹ ಏಕಾದಶಿಗಳಲ್ಲಿ ಪ ಅತ್ಯುತ್ತಮವಾದಂತಹ ಒಂದು ಏಕಾದಶಿ ಅಂದರೆ ವೈಕುಂಠ ಏಕಾದಶಿ. ಅಂದರೆ ಆ ಒಂದು ದಿನ ಸ್ವಾಮಿ ಆ ಒಂದು ವೈಕುಂಠ ದ್ವಾರವನ್ನು ಪ್ರವೇಶವನ್ನು ಮಾಡಿ ನಾವು ಆ ಒಂದು ಆ ಒಂದು ವೈಕುಂಠ ದ್ವಾರವನ್ನು ಓಪನ್ ಆಗಿರುತ್ತೆ, ಒಂದು ತೆರೆದಿರುತ್ತೆ. ಹಾಗಾಗಿ ಆ ಉತ್ತರ ದಿಕ್ಕಿನ ದಿಗ್ಭಾಗದಲ್ಲಿ ಆ ವೈಕುಂಠ ದ್ವಾರವನ್ನು ಮಾಡಿ ಆ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ಆ ಒಂದು ಉತ್ಸವ ಮೂರ್ತಿಯ ತಲೆಯ ಭಾಗದಲ್ಲಿ ನೋಡ್ ಹೋಗಾಡು ಆ ಸ್ವಾಮಿಯನ್ನು ದರ್ಶನ ಮಾಡಿ ಆ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡೋದ್ರಿಂದ ನಮ್ಮ ಜನ್ಮದ ಅನಂತ ಪಾಪಗಳು, ಅನಂತ ಅಂದರೆ ಅತಿ ಅನ್ನುವ ಅತಿಯಾದಂತಹ ಪಾಪಗಳು ಅಂದರೆ ಎಷ್ಟು ಲೆಕ್ಕಾಚಾರಗಳನ್ನು ಇಡ್ಲಿಕ್ಕೆ ಆಗೋದಿಲ್ಲ. ಮನುಷ್ಯ ಆದಮೇಲೆ ಸಹಜವಾಗಿ ನಾವು ತಪ್ಪುಗಳನ್ನು ಮಾಡ್ತಾನೆ ಇರ್ತೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ಎಷ್ಟು ತಪ್ಪುಗಳಾಗಿರ್ತವೋ ಆ ಒಂದು ತಪ್ಪುಗಳೆಲ್ಲ ನಿವಾರಣೆಯಾಗಿ ಅನಂತ ಪಾಪಗಳು ನಿವಾರಣೆಯಾಗಿ ಪುಣ್ಯಫಲ ಲಭಿಸ್ತದೆ. ಹಾಗಾಗಿ ಈ ಒಂದು ದಿನ ವಿಶೇಷವಾದಂತಹ ವೈಕುಂಠ ಏಕಾದಶಿಯ ದಿನದಂದು ಆ ಸ್ವಾಮಿಯನ್ನು ಯಾರು ಉಪವಾಸದಿಂದ ಇದ್ದು ಬೆಳಿಗ್ಗೆ ಶ್ರದ್ಧಾ ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ಯಾರು ಸ ಯಾರು ಒಂದು ಆ ಸ್ವಾಮಿಯ ದರ್ಶನವನ್ನು ಮಾಡಿ ಆ ಸ್ವಾಮಿಯನ್ನು ದರ್ಶನವನ್ನು ಮಾಡಿದ ಪುನೀತರಾಗ್ತಾರೋ ಅವರ ಎಲ್ಲ ಪಾಪಕರ್ಮಗಳು ಕಳೆಯುತ್ತೆ ಅಂತೇಳಿ ಶಾಸ್ತ್ರ ಪುರಾಣಗಳು ಹೇಳ್ತವೆ. ಹಾಗೆಯೇ ಈ ಒಂದು ವಿಜಯನಗರ ಹಂಪಿ ನಗರ ಆರ್ ಪಿ ಸಿ ಲೇಔಟ್ನಲ್ಲಿ ನೆಲೆಸಿರ್ತಕ್ಕಂತಹ ಸ್ವಾಮಿ ಶ್ರೀ ಭೂನೀಲ ಪದ್ಮಾವತಿ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದಲ್ಲಿ ಸತತವಾಗಿ ಇಪ್ಪತ್ತೇಳನೇ ವರ್ಷದ ಅದ್ಧೂರಿಯಾದಂತಹ ವೈಭವಪೂರಿತವಾದಂತಹ ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡಲಾಗ್ತಾ ಇದೆ. ಹಾಗಾಗಿ ಭಕ್ತ ಸಮೂಹಗಳೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಯನ್ನು ತಗೊಳ್ತಾ ಇದ್ದಾರೆ. ಹಾಗೆ ಎಲ್ಲ ಜನರಿಗೂ ಸಹ, ಎಲ್ಲ ಭಕ್ತಾದಿಗಳಿಗೂ ಸಹ ಯಾರು ಈ ಒಂದು ಸ್ವಾಮಿಯನ್ನ ಪಠ ಒಂದು ಸ್ವಾಮಿಯನ್ನ ಯಾರು ಧ್ಯಾನಿಸ್ತಾರೋ ಅವರೆಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಅನುಕೂಲವಾಗಲಿ, ಮತ್ತು ಎಲ್ಲರ ಮನ ಇಷ್ಟಗಳು ಅಂದರೆ ಅಭಿಷ್ಟಗಳು, ಎಲ್ಲ ಮನೋವಾಂಛಿತ ಫಲಗಳು ಸಿದ್ಧಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಇವತ್ತು ಬೆಳಗ್ಗೆ ಐದು ಗಂಟೆಯಿಂದ ಐದು ಮುಕ್ಕಾಲ್ವರೆಗೂ ಸುಪ್ರಭಾತ ಸೇವೆ ಮುಗೀತು. ಸುಪ್ರಭಾತ ಸೇವೆ ಆದಮೇಲೆ ದರ್ಶನಕ್ಕೆ ಪ್ರಾರಂಭವಾಯಿತು. ಆದಮೇಲೆ ಈಗ ಹೆಚ್ಚು ಕಮ್ಮಿ ನಮ್ಮದು ಒಂದು ಎಂಟು ಸಾವಿರದಿಂದ ಹತ್ತು ಸಾವಿರ ಜನ ರಾತ್ರಿ ಹನ್ನೊಂದು ಗಂಟೆವರೆಗೂ ಬರ್ತಾರೆ. ಆಮೇಲೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ಅಲ್ಲಿ ಅಲ್ಲಿನೂ ಒಂದು ಎರಡು ಸಾವಿರ ಜನದವರೆಗೂ ಬಂದು ಸ್ವಾಮಿ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಗೆ ಪ್ರಾಪ್ತರಾಗಿ ಹೋಗ್ತಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ ಈ ದೇವಸ್ಥಾನ. ಇಪ್ಪತ್ತೇಳನೇ ವರ್ಷದಿಂದ ನಡೀತಾ ಇದೆ, ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಸ್ವಾಮಿ ಕೃಪೆಯಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನಮ್ಮ ಹೆಸರು ಕೃಷ್ಣಪ್ಪ, ದೇವಸ್ಥಾನದ ಕಾರ್ಯದರ್ಶಿಗಳು.
ಗೋವಿಂದ ಗೋವಿಂದ.
ವಾಮನ ರೂಪಿಣಿ ದಾನ ಬೇಡಿದವಗೆ ಪ್ರೇಮದಿ ಕೊಡಲೆಯ ಕಿರಿಯವಗೆ. ವಾಮನ ರೂಪಿಣಿ ದಾ.
ನಾಳ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಕಾರ್ಯದರ್ಶಿ, ಅಧ್ಯಕ್ಷರು ಎಲ್ಲಾನು ಕೃಷ್ಣಪ್ಪನವರು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲದಿಂದ ಈ ದೇವರ ಸೇವೆನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವಾಗ ಒಂದು ಇಪ್ಪತ್ತು ವರ್ಷದಿಂದ ಅನ್ನದಾನ ಇದೆಲ್ಲ ಭಕ್ತರ ನೆರವಿನಿಂದ, ಜೊತೆ ಒಳಗಡೆ ಅವರ ಸ್ವಂತ ಹಣದಿಂದ ಈ ಭಾಗದಲ್ಲಿ ಅತ್ಯುನ್ನತವಾದ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ದೇವಸ್ಥಾನ ಕಟ್ಟಿ ಸಾರ್ವಜನಿಕರಿಗೆ ಮುಕ್ತವಾಗಿ ಅವಕಾಶ ಮಾಡಿಕೊಡಿ. ಈ ಭಾಗದಲ್ಲಿ ವಿಜಯ ವೆಂಕಟೇಶ್ವರನ ದೇವಸ್ಥಾನ ಇಲ್ಲ, ವೆಂಕಟೇಶ್ವರನ ದೇವಸ್ಥಾನದ ಈ ಒಂದೇ ಕಡೆ ವೆಂಕಟೇಶ್ವರನ ದೇವಸ್ಥಾನ ಇರೋದು. ವರ್ಷಕ್ಕೊಂದ್ಸತಿ ವೈಕುಂಠ ಶ್ರಾವಣ ಮಾಸದಲ್ಲಿ ಶ್ರಾವಣ ಇದು ಇದನ್ನೆಲ್ಲ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ದೇವರು ಆಯುಷ್ಯು ಆರೋಗ್ಯ ಎರಡು ಕೊಡ್ಲಿ, ಐಶ್ವರ್ಯ ಭಗವಂತ ಹಂಗೆ ಕೊಡ್ತಾ ಇರ್ತಾನೆ. ದೇವರು ಆತ ಇದೇ ತರ ಸೇವೆ ಮಾಡ್ಕೊಂಡು ಹೋಗ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಇವ್ರಿಗೆ ಇನ್ನ ಹೆಚ್ಚಿನ ಆಯುಸ್ಸು ಕೊಡ್ಲಿ ಅಂದ್ಬಿಟ್ಟು ದೇವ್ರನ್ನ ಭಗವಂತನ ಕೇಳ್ಕೊಂತ.